ಹಾಯ್ ಎಲ್ರಿಗೂ ನಮಸ್ಕಾರ. ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಭಾಮಿನಿ ಎಲ್ರಿಗೂ ಹೇಳ್ತಾಳೆ, ಶಿಕ್ಷೆಯಲ್ಲಿ ಯಾವುದೇ ಡಿಸ್ಕೌಂಟ್ ಇಲ್ಲ, ಶಿಕ್ಷೆ ಆಗಲೇಬೇಕು, ತೊಳಿಲೇಬೇಕು ಅಂತ ಹೇಳ್ತಾಳೆ. rachana ಹೇಳ್ತಾಳೆ, ಖಂಡಿತ ಅತ್ತೆ, ಇಲ್ಲಿ ಯಾರೂ ನನ್ನ ಬಗ್ಗೆ ಯೋಚನೆ ಮಾಡೋ ಅತ್ತೆ ಅಗತ್ಯ ಇಲ್ಲ, ಇಲ್ಲಿರೋ ಜುಜುಬಿ ಪಾತ್ರೆಗಳನ್ನು ತೊಳೆದು ಬಿಸಾಕ್ಬಿಡ್ತೀನಿ. ಆಗ ಭಾಮಿನಿ ಶಾಕ್ನಿಂದ ಹೇಳ್ತಾಳೆ, ಏನು ಜುಜುಬಿ ಪಾತ್ರೆನ? ಹಲೋ rachana ಮೇಡಮ್, ಇದು ಬರೀ ಟೀಸರ್ ಅಷ್ಟೇ. ಬಾಲ ಹೇಳ್ತಾನೆ, ಟೀಸರಾ? ಹಾಗಾದರೆ ಟ್ರೈಲರು ಅಂತ ಹೇಳಿದಾಗ ಭಾಮಿನಿ ಚಿಟಿಕೆ ಹೊಡೆದ್ಬಿಟ್ಟು ಅಲ್ಲಿ ನೋಡಿ ಒಂದು ಸಲ ಹೇ ಅಂತ ಹೇಳಿದಾಗ ಅಲ್ಲಿ ತುಂಬ ಪಾತ್ರೆಗಳನ್ನು ಹಾಕಿರ್ತಾರೆ. ಅದನ್ನು ನೋಡಿ ಎಲ್ರಿಗೂ ಶಾಕ್ ಆಗಿಬಿಡುತ್ತೆ. ಹತ್ತು ನಿಮಿಷದಲ್ಲಿ ಈ ಜುಜುಬಿ ಪಾತ್ರೆಗಳನ್ನು ತೊಳೆದು ಬಿಡಮ್ಮ ಅಂತ ಭಾಮಿನಿ ಹೇಳ್ತಾಳೆ. ನಾನು ಇಲ್ಲೇ ಚೇರ್ ಹಾಕ್ಕೊಂಡು ಕುತ್ಕೊಂಡು ನೀನು ಪಾತ್ರೆಗಳನ್ನು ತೊಳೆಯೋದನ್ನು ಗಮನಿಸ್ತಾ ಇರ್ತೀನಿ. ಅಯ್ಯೋ, ಇನ್ನೊಂದು ಪಾತ್ರೆ ಮಿಸ್ ಆಗಿದ್ದೆ, ನೀನು ಸ್ಟಾರ್ಟ್ ಮಾಡ್ಕೊ, ನಾನು ಹೋಗಿ ತೊಗೊಂಬರ್ತೀನಿ ಅಂತ ಹೇಳಿ ಭಾಮಿನಿ ಅಲ್ಲಿಂದ ಹೋಗ್ತಾಳೆ. ರಚನನಿಗೆ ಈ ಪಾತ್ರೆಗಳೆಲ್ಲ ನೋಡಿ ತುಂಬ ಶಾಕ್ ಆಗಿ ಕೂತ್ಕೊಂಡ್ಬಿಡ್ತಾಳೆ, ಹೇಗೆ ತೊಳೆಯೋದಪ್ಪ ಅಂತ ಯೋಚನೆ ಮಾಡಿಕೊಂಡು. jeeva ಹಾಗೆ ಜೀವನ್ ಗ್ಯಾಂಗು ಅಲ್ಲೇ ನಿಂತಿರುತ್ತೆ. ಅವ್ರನ್ನ ಬೈದ್ಬಿಟ್ಟು ಕಳಿಸ್ಬಿಡ್ತಾಳೆ, ನೀವೇನು ಮಾಡ್ತಾಯಿದ್ದೀರಾ ಇಲ್ಲಿ, ನಡೀರಿ ಇಲ್ಲಿಂದ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಹಾಗೆ ನಾನು ಪಾತ್ರೆ ತೊಗೊಂಬರ್ತೀನಿ ಅಂತ ಹೇಳಿ ಭಾಮಿನಿನೂ ಹೋಗ್ತಾಳೆ. ಇಲ್ಲಿ rachana ಆ ಪಾತ್ರೆಗಳನ್ನ ನೋಡ್ಕೊತ ಸುಮ್ಮನೆ ಕುಂತಿರ್ತಾಳೆ. ಹಾಗೆ ಇವಳಿಗೆ ಭಾಮಿನಿಗೆ ಖಾರದ ಪುಡಿ ಎರಚ್ಬಿಡ್ತಾನೆ ಬಾಲ. ಅದನ್ನು ಕಣ್ಣೂರಿ ತಾಳಲಾರ್ದೆ ಅವಳು ಕಣ್ಣು ತೊಳ್ಕೊಂಬರೋಣ ಅಂತ ಒಳಗಡೆ ಹೋಗ್ತಾಳೆ ಭಾಮಿನಿ. ಹಾಗೆ ಅವಳು ಬರುವಷ್ಟರಲ್ಲಿ ಎಲ್ಲ ಪಾತ್ರೆಗಳನ್ನು ತೊಳೆದು ಬಿಸಾಕ್ಬಿಡ್ಬೇಕು ಅಂತೇಳಿ ಸ್ಟೆಲಾ, ಬಾಲ ಹಾಗೆ jeeva, ಕೃಷ್ಣ, ರಕ್ಷಿತ್ ಎಲ್ಲ ಸೇರಿಕೊಂಡು ಅವಳು ಬರೋ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳೆದು ಎಲ್ಲ ಜೋಡಿಸಿರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ಭಾಮಿನಿನ ತೋರಿಸ್ತಾರೆ. ಭಾಮಿನಿ ಯೋಚನೆ ಮಾಡ್ತಾಳೆ, ಇದ್ದಕ್ಕಿದ್ದಂಗೆ ಖಾರ ಪುಡಿ ಎಲ್ಲಿಂದ ಬಂತು, ಈ jeeva ಗ್ಯಾಂಗ್ ಇದಾರಲ್ಲ ಅವರೇ ಏನೋ ನನಗೆ ಚೆಲ್ಲಿರ್ಬೇಕು, ಅದಕ್ಕೆ ಕಣ್ಣು ಉರಿ ಇಷ್ಟೊಂದು, ಅವರು ನನಗೆ ಚೆಲ್ಲಿಬಿಟ್ಟು ಅಷ್ಟರೊಳಗೆ ಅವಳಿಗೆ ಸಹಾಯ ಮಾಡೋಕ್ಕೇನಾದರೂ ಹೋಗಿರ್ಬೋದು, ಇರು ಅವ್ರ ಹತ್ರ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಹೋಗಿದ ತಕ್ಷಣ ನೋಡ್ತಾಳೆ, ಎಲ್ಲ ಪಾತ್ರೆ ತೊಳೆದು ಎಲ್ಲ ಜೋಡಿಸಿರುತ್ತೆ. ಅದೇನೇ rachana, ಹೀಗೆ ಹೋಗಿ ಹೀಗೆ ಬರೋ ಅಷ್ಟೊತ್ತಿಗೆ ಎಲ್ಲ ತೊಳೆದಿದೀಯಾ ಅಂತ ಕೇಳಿದಾಗ ಭಾಮಿನಿಯವರು, ಆಗ rachana ಹೇಳ್ತಾಳೆ, ಹೌದು ಅತ್ತೆ, ಚಿಟಿಕೆ ಹೊಡೆಯೋಷ್ಟರಲ್ಲಿ ಮುಗಿಸ್ಬಿಟ್ಟೆ, ಗೊತ್ತಲ್ಲ ನಾವು ಕೆಲಸ ಮಾಡೋದ್ರಲ್ಲಿ ಎಕ್ಸ್ಪರ್ಟು ಅಂತ ಅಂತ ಹೇಳ್ತಾಳೆ. ಆಗ jeeva ಎಲ್ಲಿ ಅಂತ ಕೇಳಿದಾಗ, ಗೊತ್ತಿಲ್ಲ ಅತ್ತೆ, ನೀವೇ ಇದ್ದಾಗೆ ಕಳಿಸಿದ್ರಲ್ಲ ಹಾಗಾಗಿ ಅವ್ರು ಹೋದರು ಅಂತ rachana ಹೇಳಿದಾಗ, ಹೌದಲ್ವಾ, ನಾ ಇದ್ದಾಗೆ ಹೋದ್ರಲ್ಲ, ಆದರೂ ನೀನು ಇಷ್ಟೊಂದು ಪಾತ್ರೆ ತೊಳೆದಿದ್ದೀಯ ಅಂದ್ರೆ ನನ್ನ ಕೈಲಿ ನಂಬೋಕ್ಕಾಗ್ತಾ ಇಲ್ಲ, ಹೇಗೆ ಸಾಧ್ಯ ಇಷ್ಟೊಂದು ಪಾತ್ರೆ ತೊಳೆಯೋಕ್ಕೆ ಅಂತ ಭಾಮಿನಿ ಹೇಳ್ತಾಳೆ. ಸರಿ ಅತ್ತೆ, ಈಗೇನೋ ಈ ಟಾಸ್ಕ್ ಆಯಿತು, ನೆಕ್ಸ್ಟ್ ಟಾಸ್ಕ್ ಏನು ಅಂತ ಕೇಳಿದಾಗ, ಇಷ್ಟೇ ಅಲ್ಲ ಬಾ ಇನ್ನೂ ಐತೆ ಅಂತ ಅಂದ್ಬಿಟ್ಟು ಬಟ್ಟೆ ವಾಶ್ ಮಾಡ್ಬೇಕು ಇನ್ನೂ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಬಟ್ಟೆಗಳನ್ನು ತುಂಬ ಹಾಕಿರ್ತಾರೆ. ಅದನ್ನು ನೋಡಿ ರಚನನಿಗೆ ತುಂಬ ಗಾಬರಿ ಮತ್ತು ಶಾಕ್ ಆಗಿಬಿಡುತ್ತೆ. ಹೇಗಪ್ಪ ಇದೆಲ್ಲ ವಾಶ್ ಮಾಡೋದಂತ, ಇವೆಲ್ಲ ನೀನೇ ತೊಳಿಬೇಕು ಅಂತ ಭಾಮಿನಿ ಹೇಳಿದಾಗ, don't worry ಅತ್ತೆ, ವಾಷಿಂಗ್ ಮಿಷಿನ್ ಇದೆಯಲ್ಲ, ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ rachana ಹೇಳ್ತಾಳೆ. ಆಗ ಭಾಮಿನಿ ಹೇಳ್ತಾಳೆ, ವಾಷಿಂಗ್ ಮಿಷಿನ್ ಅಯ್ಯೋ ನಾನು ಹೇಳೋದೇ ಮರ್ತೋದೆ ನೋಡಿ, ಎರಡು ದಿವಸದಿಂದ ವಾಷಿಂಗ್ ಮಿಷಿನ್ ಕೆಟ್ಟೋಗಿದೆ, ಅದು ವರ್ಕ್ ಆಗ್ತಾಯಿಲ್ಲ, ಅದಕ್ಕೆ ನೀನು ಬಟ್ಟೆಗಳನ್ನು ಕೈಯಾರೆ ತೊಳಿಬೇಕು, ಅಲ್ಲೇ ನಲ್ಲಿ ಇದೆ, ಸೋಪು ಸರ್ಪು ಎಲ್ಲ ಇದೆ, ಅದು ಹಾಕ್ಕೊಂಡು ತೊಳಿ ಅಂತ ಹೇಳ್ತಾಳೆ. ಸರಿ ಅತ್ತೆ ತೊಳಿತೀನಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ jeeva ಬರ್ತಾನೆ. jeeva ಹಾಗೆ ಬಾಲ ಎಲ್ಲ ಬಂದು ಕರೀತಾರೆ. ಅತ್ತೆ ಒಂದು ನಿಮಿಷ ಬಾ ಇಲ್ಲಿ ಅಂತ ಬಾಲ ಕರೆದಾಗ, ಏನೋ ನಿಂದು ಅಂತ ಹೇಳ್ತಾಳೆ ಭಾಮಿನಿ. ಒಂದು ನಿಮಿಷ ಬಾರತ್ತೆ ಅಂತ ಕರೀತಾನೆ. ಆಗ ಬಾಲ ಹೇಳ್ತಾನೆ, ಸ್ಟೆಲಾ ಮನೆ ಹತ್ರ ಒಬ್ಬಳೇ ಒಬ್ಬಳು ಹೆಣ್ಮಗಳು ಇದ್ದಾಳಂತೆ, ಅವರು ಆಗರ್ಭ ಶ್ರೀಮಂತರಂತೆ, ಅವ್ರಿಗೆ ಬೇಕಾದ್ರೆ ಕಪಿಲ್ಗೆ ತಂದ್ಕೋಬೋದಂಗ ನೋಡಿ ಅತ್ತೆ ಅಂತ ಹೇಳಿದಾಗ, ಆ ಆಗರ್ಭ ಶ್ರೀಮಂತರ ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲಿ jeeva ಹಿಂದೆಯಿಂದ ಪೇಸ್ಟ್ ತಗೊಂಡು ಅವಳ ತಲೆಗೆ ಹಾಕ್ಬಿಡ್ತಾನೆ. ಆಗ ಸ್ಟೆಲಾ ನೋಡ್ಬಿಟ್ಟು, ಕಾಗೆ ನಿಮ್ಮ ಮೇಲೆ ಪಿಚ್ಗಿ ಹಾಕ್ಬಿಟ್ಟಿದೆ ಆಂಟಿ, ಹೋಗಿ ತೊಳ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಭಾಮಿನಿಗೆ ಹೌದಾ ಅಂತ ಕೈಯಲ್ಲಿ ಮುಟ್ ನೋಡಿಕೊಂಡು ಅಸಹ್ಯ ಪಟ್ಕೊತಾಳೆ. ಆಗ jeeva ಹೇಳ್ತಾನೆ, ಚಿಕ್ಕಮ್ಮ ಇದು ಹಾಗೆ ಬಿಟ್ಕೋಬಾರ್ದು, ಶನಿಯ ವಾಹನ ಯಾರು ಹೇಳಿ? ಕಾಗೆ, ಅದನ್ನು ಹಾಗೆ ಹೋಗಿ ತೊಳ್ಕೊಂಬನ್ನಿ ಅಂತ ಹೇಳ್ತಾರೆ. ಹೌದು ಹೀಗೆ ಹೋಗಿ ನಾನು ತೊಳ್ಕೊಂಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾಳೆ. ಆಕೆ ಬರೋವಷ್ಟರಲ್ಲಿ ಇರೋ ಬರೋ ಬಟ್ಟೆಗಳೆಲ್ಲ ತೊಳೆದು ಬಿಡೋಣ ಅಂತ ಹೇಳಿ ತೊಳಿತಾ ಇರ್ತಾರೆ. ಭಾಮಿನಿ ಅದಿನ್ನೇನು ತೊಳ್ಕೊಂಬರ್ಬೇಕು ಅನ್ನೋಷ್ಟರಲ್ಲಿ ಎಲ್ಲರೂ ಸೇರಿಕೊಂಡು ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕ್ತಾರೆ. ಆಗ ಭಾಮಿನಿ ಬರ್ತಾಳೆ ಅಲ್ಲಿಗೆ. ಏನು rachana ಅಷ್ಟು ಬೇಗ ಮುಗಿಸ್ಬಿಟ್ಟೆ ನೀನು ಕೆಲಸನ ಅಂತ ಕೇಳಿದಾಗ, ಹ್ಞೂ ಅತ್ತೆ ಹೇಳಿದ್ನಲ್ಲ నాకు ಗೊತ್ತಲ್ಲ, ತೊಳೆದು ಬಿಸಾಕ್ಬಿಟ್ಟೆ ಅಂತ ಹೇಳ್ತಾಳೆ rachana. ಭಾಮಿನಿ ಹೇಳ್ತಾಳೆ, ನಾನು ಡೌಟ್ ಹೊಡಿತಾ ಇದೆ, jeeva ಗ್ಯಾಂಗೆ ನಿನಗೆ ಹೆಲ್ಪ್ ಮಾಡಿರ್ಬೇಕು, ಅವರೇ ಹೆಲ್ಪ್ ಮಾಡಿ ಇರ್ಬೇಕು, ಎಲ್ಲೇ ಅವರು ಅಂತ ಕೇಳಿದಾಗ, ಇಲ್ಲ ಅತ್ತೆ ನಾನೇ ಮಾಡಿದ್ದು, ಅವ್ರು ಯಾಕೆ ಮಾಡ್ತಾರೆ ಹೇಳಿ, ಅವರಲ್ಲೇ ಆವಾಗಲೇ ಹೋದರು ಅಂತ ಹೇಳ್ತಾಳೆ. ಸರಿ ಇಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಇದೆ ನೋಡು ಬಟ್ಟೆಗಳು ತೊಳಿ ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಗಂಟು ಬಟ್ಟೆನ ತಂದು ಹಾಕ್ಬಿಡ್ತಾಳೆ. ಮತ್ತೆ ರಚನನಿಗೆ ತುಂಬ ಗಾಬರಿ ಆಗುತ್ತೆ, ಇಷ್ಟೆಲ್ಲ ಕೆಲಸ ಮಾಡ್ರು ಮತ್ತೆ ಬಂತಲ್ಲಪ್ಪ ಅಂತ ಮನಸ್ಸಲ್ಲೇ ಆಲೋಚನೆ ಮಾಡ್ಕೋತಾ ಇರ್ತಾಳೆ. ಈಗ ಇದು ತೊಳಿ, ಆ ಗ್ಯಾಂಗ್ನ ನಾನು ನೋಡ್ಕೊತೀನಿ ಅಂತ ಹೇಳಿ ಬಾಲ ಹಾಗೆ ಸ್ಟೆಲಾ ಕೃಷ್ಣ ರಕ್ಷಿತ್ನ ಕರ್ಕೊಂಡೋಗಿ ಕುಂದಿಸ್ಕೊತಾಳೆ ಭಾಮಿನಿ. jeeva ಎಲ್ಲೋ ಅಂತ ಬಾ ಬಾಲನ್ ಕೇಳಿದಾಗ ಬಾಲ ಹೇಳ್ತಾನೆ, ರೂಮಲ್ಲಿ ಮಲಗಿರ್ಬೇಕು ಅತ್ತೆ, ಹೋಗಿ ನೋಡ್ಕೊಂಬರ್ತೀರಾ ಅಂತ ಹೇಳಿದಾಗ, ಹ್ಞೂ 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 ನಾನು ಅಲ್ಲಿಗೆ ಹೋಗ್ತಿದ್ದಂಗೆ ನೀನು ಇಲ್ಲೋಗಿ ರಚನಾನೇ ಸಹಾಯ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀರಾ, ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಪದ್ಮಜ rachana ಆಶೀರ್ವಾದ ತಗೊಂಡಿದ್ದು, ಹಾಗೆ ನಾನಿದ್ದೀನಿ, ಚೀಟಿ ವಿಷಯ ನಾನು ಯಾರಿಗೂ ಹೇಳಿಲ್ಲ ಅನ್ನೋದನ್ನ ನೆನ್ಪು ಮಾಡಿಕೊಂಡು ಒಂದು ಚೀಟಿ ತಗೊಂಡು ಅದರಲ್ಲಿ ಅವಳು ತುಂಬ ಒಳ್ಳೆಯವಳು ಅನ್ನೋ ಥರ ಕಾಣಿಸ್ತಾ ಇದ್ದಾಳೆ ಅಂತ ಚೀಟಿ ಬರೀತಾಳೆ. ಹಾಗೆ ಇದ್ದಕ್ಕಿದ್ದಂಗೆ ಅದನ್ನು ಗೀಚ್ ಹಾಕ್ಬಿಟ್ಟು ಹೇಳ್ತಾಳೆ, ಅವಳು ಸಂಜೀವನ ಹೆಂಡ್ತಿ ಅಂತ, ಅವಳನ್ನ ನಂಬಾರ್ದು ಅಂತಲೂ ಬರೀತಾಳೆ. ಆಮೇಲೆ ಸುಮ್ಮನಾಗ್ಬಿಡ್ತಾಳೆ. ಇಲ್ಲಿ jeeva rachanaನಿಗೆ ಹೆಲ್ಪ್ ಮಾಡೋಣ ಅಂತ ಅಂದು ಅವಳಿಗೆ ಬಟ್ಟೆ ವಾಶ್ ಮಾಡೋಕ್ಕೆ ಮತ್ತೆ ಬರ್ತಾನೆ. ಅವಳಿಗೆ ಹೆಲ್ಪ್ ಮಾಡೋ ಥರ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅವರಿಬ್ಬರಿಗೆ ಒಂದು ಡುಯೆಟ್ ಸಾಂಗು ಪ್ಲೇ ಆಗುತ್ತೆ. ಹಾಗೆ ಸಾಂಗ್ ಆಡ್ತಾ ಆಡ್ತಾ ಬಕೆಟ್ ಕೆಳಗಡೆ ಬಿದ್ದುಬಿಡುತ್ತೆ. ಬಕೆಟ್ ಕೆಳಗಡೆ ಬಿದ್ದಿದ್ದ ಸೌಂಡಿಗೆ ಭಾಮಿನಿಗೆ ಏನೋ ಬಿದ್ದಾಗಾಯ್ತು, ಅಲ್ಲಿ ಮೇಲ್ಗಡೆ ಏನು ಬಿದ್ದಿರ್ಬೋದು, ಬನ್ನಿ ನೋಡೋಣ ಅಂಥೇಳಿ ಬಾಲ ಹಾಗೆ ಅವ್ರನ್ನೆಲ್ಲ ಕರ್ಕೊಂಡು ಮೇಲೆ ಬರ್ತಾಳೆ. ಏನೇ ಬಿದ್ದಾಗಾಯಿತು, ಏನು ಬಿತ್ತು ಅಂತ ಗಾಬರಿಯಿಂದ ಭಾಮಿನಿ ಬಂದಾಗ rachana ಹೇಳ್ತಾಳೆ, ತಲೆ ಸುತ್ತಿದಂಗಾಯ್ತು ಅತ್ತೆ, ನಾನೇ ಬಿದ್ದೆ ಅಂತ ಹೇಳ್ತಾಳೆ. ಅಲ್ಲಿ ನೋಡ್ರೆ jeeva ಬೆಡ್ಶೀಟ್ ಹೊಚ್ಕೊಂಡು ಕೂತಿರ್ತಾನೆ ಭಾಮಿನಿ ಕಾಣ್ದಂಗೆ. ಸರಿ ಆಯಿತು, ಬ jeeva ಎಲ್ಲಿ ಅಂತ ಕೇಳಿದಾಗ, ಇಲ್ಲ ಇಲ್ಲೇ ಎಲ್ಲೋ ಇರಬೇಕು, ಗೊತ್ತಿಲ್ಲ ನನಗೆ ಅಂತ rachana ಹೇಳಿದಾಗ, ಅದೇನು ಬೆಡ್ಶೀಟ್ ಅದೊಂದು ತೊಳೆದಿಲ್ವಲ್ಲ ಅಂತ ಕೇಳ್ತಾಳೆ. ಬಾಲನಿಗೆ jeeva ಇರೋದು ಗೊತ್ತಾಗಿ, ಏ jeeva jeeva ಅಂತ ಕೇಳ್ತಾ ಇರ್ತಾನೆ. ಆಗ ಭಾಮಿನಿ ಹೇಳ್ತಾಳೆ, ಎಲ್ಲೋ jeeva ಅಂತ ಕೇಳಿದಾಗ, ಇಲ್ಲ ಅವ್ರು ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ, ನಾನು ಕರಿತಾ ಇದ್ದೆ, rachanaನ ಬೇರೆ ತಲೆ ಸುತ್ತಲ್ಲ ಅಂತ ಹೇಳ್ತಾ ಅವನೇನಾರ ಮಾಡಿ ಬಚಾವ್ ಮಾಡಬೇಕಲ್ಲ jeevaನ ಅಂಥೇಳಿ ಒಬ್ರಿಗೊಬ್ರು ಡಿಕ್ಕಿ ಹೊಡ್ಕೊಂಡು ಭಾಮಿನಿಗೆ rachana ಹತ್ರ ಏನಾಯಿತು ಏನಾಯಿತು ಅನ್ಕೊಂಬರ್ತಿರ್ತಾಳೆ. ಭಾಮಿನಿಗೆ ಗೋಡೆಗೆ ತಲೆ ತಗುಲ್ಬಿಡುತ್ತೆ, ತಲೆ ಸುತ್ತ ಬಂದಂಗಾಗಿ ಬಿದ್ದುಬಿಡ್ತಾಳೆ. ಅಷ್ಟರಲ್ಲಿ jeeva ಬೆಡ್ಶೀಟಿಂದ ಎದ್ದು ಬಂದು rachanaನ ಹಿಡ್ಕೊಂಡು ಆರೈಕೆ ಮಾಡೋ ಥರ ಮಾಡ್ತಾ ಇರ್ತಾನೆ. ಆಗ ಅವಳು ಎದ್ಬಿಟ್ಟು ಹೇಳ್ತಾಳೆ, ಏಯ್ jeeva ನೀನು ಯಾವಾಗೋ ಇಲ್ಲಿಗೆ ಬಂದೆ ಅಂತ ಕೇಳಿದಾಗ, rachanaಗೆ ತಲೆ ಸುತ್ತ ಬಂತಲ್ಲ ಹಾಗೆ ಬಂದೆ ಚಿಕ್ಕಮ್ಮ ಅಂತ jeeva ಹೇಳ್ತಾನೆ. rachanaನಿಗೆ ಎಲ್ಲರೂ ಸೇರಿ ಹೇಳ್ತಾರೆ, ನೀವು ತುಂಬ ಕೆಲಸ ಮಾಡಿದ್ದೀರಲ್ಲ ಅದಕ್ಕೆ ಇಷ್ಟು ಸುಸ್ತಾಗಿದೆ, ನೀವು ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ ನಡೀರಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಭಾಮಿನಿಗೆ ಖುಷಿಯಾಗ್ಬಿಟ್ಟು, ಓ ಇವಳಿಗೆ ತುಂಬ ಸುಸ್ತಾಗಿದೆ ಕೆಲಸ ಮಾಡಿಬಿಟ್ಟು ಅಂತ ಹೇಳಿ ಅಲ್ಲಿಂದ ಎದ್ದು ಕನಕಾಂಬರಿ ಹತ್ರ ಬಂದು, ಅಕ್ಕ ನೀವು ಹೇಳ್ದಂಗೆ ಅವಳಿಗೆ ತುಂಬ ಟಾರ್ಚರ್ ಕೊಟ್ಟು ಕೆಲಸ ಕೊಟ್ಟೆ, ತಲೆ ಸುತ್ತ ಬಂದು ಬಿದ್ದಿದ್ದಾಳೆ, ಅವಳನ್ನ ಎತ್ಕೊಂಡು jeeva gang ಅವರೆಲ್ಲ ಆರೈಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ ಹೇಳ್ತಾಳೆ. ಆಗ ಕನಕಾಂಬರಿಗೆ, ಬೇಷ್ ಕಣೆ, ನಾನು ಹೇಳಿದ ಕೆಲಸ ತುಂಬ ಚೆನ್ನಾಗಿ ನಿಭಾಯಿಸಿದೀಯಾ, ನಡಿ ನೋಡೋಣ ಅವ್ರ ಅವ ಅವಸ್ಥೆನ ಅಂತ ಹೇಳಿ ಅಲ್ಲಿಂದ ಬರ್ತಾ ಇರ್ತಾಳೆ. ಅದನ್ನು ನೋಡಿದ jeeva, ಕನಕಾಂಬರಿ ಚಿಕ್ಕಮ್ಮ ಬರ್ತಾ ಇದ್ದಾಳೆ, ನೀವು ಏನಾರ ಮಾಡಿ ಆ್ಯಕ್ಟ್ ಮಾಡಿ, ಇದನ್ನು ಅವ್ರ ಹತ್ರ ನಾವು ಮುಂದುವರ್ಸೋಕ್ಕಾಗಲ್ಲ, ಅವ್ರು ಹೇಗಾದರೂ ಮಾಡಿ ಕಂಡುಹಿಡಿದು ಬಿಡ್ತಾರೆ ಅಂತ jeeva ಹೇಳ್ತಾನೆ. ಸರಿ ಆಯಿತು, ನನ್ನ ಎತ್ಕೊಳ್ಳಿ, ಕ್ಯಾಮ್ರಾ ಮುಂದೆ ಜಲ್ದಿ ಆ್ಯಕ್ಟ್ ಮಾಡ್ಬೋದು, ಕಟ್ ಅಂದ ತಕ್ಷಣ ಮಾಡ್ಬೋದು, ಇಲ್ಲಿ ನಿಜ ಜೀವನದಲ್ಲಿ ಮಾಡೋಕ್ಕಾಗಲ್ಲ ಏನಿಲ್ಲ ಅಂತ ಹೇಳಿ ಎತ್ಕೊತಾನೆ jeeva. ಎತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಕನಕಾಂಬರಿನ ನೋಡ್ಬಿಟ್ಟು, ಸರಿ ರೀ ಚಿಕ್ಕಮ್ಮ, ಅವಳಿಗೆ ತುಂಬ ತಲೆ ಸುತ್ತು ಬಂದಿದೆ, ಅವಳಿಗೆ ಶುಗರ್ ನೀರು ಕುಡಿಸ್ಬೇಕು ಅಂತ ಹೇಳಿ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಕನಕಾಂಬರಿ ನೋಡಿ, ಏನೇ ಕೊಡೋದು ಕೊಟ್ಟಿದ್ದೀ, ಇಷ್ಟೊಂದು ಟಾರ್ಚರ್ ಕೊಟ್ಟಿದ್ದೀಯಾ, ಸುಸ್ತಾಗಿ ಬಿದ್ದುಬಿಟ್ಟಿದ್ದಾಳಲ್ಲಿ ಅಂತ ಕನಕಾಂಬರಿ ಭಾಮಿನಿಗೆ ಹೇಳ್ತಾಳೆ. ಆಮೇಲೆ ಇಲ್ಲಿ rachana ಎಲ್ರಿಗೂ ಊಟ ಬಡಿಸ್ತಾಳೆ. ಅದನ್ನು jeeva ಮಾಡಿರ್ತಾನೆ, ಅದು ಯಾರಿಗೂ ಗೊತ್ತಾಗ್ದಾಗೆ ನಾನೇ ಮಾಡಿರೋದು ಅನ್ನೋ ಥರ rachana ಎಲ್ರಿಗೂ ಊಟ ಬಡಿಸ್ತಾ ಇರ್ತಾಳೆ. ಅದು ಎಲ್ಲರೂ ತಿಂದು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದೆ, ಸೂಪರಾಗಿದೆ ಅಂತ ಎಲ್ಲ ಹೊಗಳ್ತಾ ಇರ್ತಾರೆ. ಆಮೇಲೆ ದೇವಿ ಹೇಳ್ತಾಳೆ, ಏನತ್ಗೆ ಅಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದಾರೆ, ಎಲ್ಲರೂ ಈ ರೇಂಜಿಗೆ ಹೊಗಳ್ತಾ ಇದ್ದಾರೆ, ಇನ್ನು ನಾನು ತಿಂದಿಲ್ಲ, ಇರೋ ನಿಮಿಷ ನಾನು ತಿಂದು ನೋಡ್ತೀನಿ ಅಂತ ಅವಳು ತಿಂತಾಳೆ. ಅವಳಿಗೆ ಅನುಮಾನ ಇರುತ್ತೆ ಜೀವನೇ ಇದು ಅಡುಗೆ ಮಾಡಿರೋದು ಅಂತ, ಆದರೂ ಅನುಮಾನ ಮಾಡಿಕೊಂಡು ತಿಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.